ಯತ್ನಾಳ ಉಚ್ಚಾಟನೆ ಖಂಡಿಸಿ ಮುಗಳಖೋಡ ಪಟ್ಟಣದ ಹಿಂದೂಪರ ಸಂಘಟನೆ ಹಾಗೂ ಪಂಚಮಸಾಲಿ ಸಮುದಾಯದ ಮುಖಂಡರಿಂದ ಪ್ರತಿಭಟನೆ.
ಲಿಂಗಾಯತ ಸಮಾಜ ಕಟ್ಟೆ ಅಲ್ಲ, ಹಿಂದುತ್ವ ಕಟ್ಟೆ ಅಲ್ಲ. ನಮ್ಮ ಯತ್ನಾಳ್ ಸಾಹೇಬರನ್ನ ಯಾವಾಗ ಇವರು ಪಕ್ಷದಿಂದ ಉಚ್ಚಾಟನೆ ಮಾಡಿದ್ರು, ತಾವೇ ತಮ್ಮ ನಾಯಕ ಓಪನ್ ಆಗಿ ಅವರಂತ ಮಾತಾಡ್ತಕ್ಕಂಥ ನಾಯಕರು ಇಲ್ಲಿವರೆಗೆ, ನಾನು ಎಪ್ಪತ್ಮೂರು ವರ್ಷ ಇಲ್ಲಿವರೆಗೆ ಸಾಕಷ್ಟು ರಾಜಕೀಯ ಮಾಡ್ಕೊತ ಬಂದಿದ್ದೀನಿ, ನೋಡ್ಕೊತ ಬಂದಿದ್ದೀನಿ.
ಬಿಜೆಪಿಯಿಂದ ಬಸನಗೌಡ ಪಾಟೀಲ್ ಯತ್ನಾಳ್ ಉಚ್ಚಾಟನೆ ಹಿನ್ನೆಲೆಯಲ್ಲಿ ಪಂಚಮಸಾಲಿ ಸಮಾಜದ ಎಲ್ಲಾ ಪ್ರಮುಖರು ಆಕ್ರೋಶ ವ್ಯಕ್ತಪಡಿಸಿದರು.
ಎಲ್ಲಿ ಹೋಗಿ ಅಲ್ಲಿ ಬೆನ್ನ ಹತ್ತಿದಾರ ಮಕ್ಕಳ. ಅದಕ್ಕಾಗಿ ನಾನು ನಿಮ್ಮಲ್ಲಿ ಎಲ್ಲರನ್ನು ಕೈ ಮುಗಿದು ಕೇಳ್ಕೊತನು, ನೀವು ಬಹಳ ಹುಷಾರಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ. ಪ್ರತಿಯೊಂದು ಟನ್ನಿಗೆ ಒಂದೊಂದು ಟನ್ ರೊಕ್ಕ ಕೊಡುತ್ತೆ ನಿಮ್ಮಲ್ಲಿ ಎಲ್ಲರನ್ನು ಕೇಳ್ಕೊತೀನಿ ನಾ ಇವತ್ತು. ಯಾಕಂದ್ರೆ ಮುಂದೊಂದು ದಿನ ನಮ್ಮನ್ನ ಎಲ್ಲಾರು ಏನು ಮಾಡ್ಬೋದು.
ಇದನ್ನ ಮರಳಿ ಪರಿಶೀಲನೆ ಮಾಡಿ ನಮ್ಮ ಉತ್ತರ ಕರ್ನಾಟಕದ ಹಿಂದೂ ಹುಲಿ ಖ್ಯಾತಿಯ ಬಸನಗೌಡ ಪಾಟೀಲ್ ಅವರನ್ನು ಮರಳಿ ಬಿಜೆಪಿ ಪಕ್ಷಕ್ಕೆ ಸೇರಿಸಿಕೊಳ್ಳಬೇಕು. ಯಾವುದೇ ಒಂದು ಷರತ್ತುಗಳನ್ನು ಹಾಕದೆ ಅವರನ್ನು ಪಕ್ಷಕ್ಕೆ ಬರಮಾಡಿಕೊಳ್ಳಬೇಕು. ಅವರು ಬರಮಾಡಿಕೊಳ್ಳದಿದ್ದರೆ ಈ ಒಂದು ಹೋರಾಟ ಮುಂದಿನ ದಿನಮಾನಗಳಲ್ಲಿ ಉಗ್ರವಾದ ಸ್ವರೂಪ ಪಡೆಯುತ್ತದೆ ಎಂದು ನಾ ಈ ಸಂದರ್ಭ
ಈ ವೇಳೆ ಅಪ್ಪ ಮಗನ ಜೋಡಿ ಅಂದ್ರೆ ಯಡಿಯೂರಪ್ಪ ಹಾಗೂ ವಿಜೇಂದ್ರ ಅವರ ಭಾವಚಿತ್ರಕ್ಕೆ ಚಪ್ಪಲಿಯಿಂದ ಹೊಡೆದು, ಕಾಲಿನಿಂದ ತುಳಿದು, ರಸ್ತೆ ಮಧ್ಯ ಅಪ್ಪ ಮಗನ ಭಾವಚಿತ್ರಕ್ಕೆ ಬೆಂಕಿ ಹಚ್ಚಿ ಆಕ್ರೋಶ ಹೊರಹಾಕಿದ ಪ್ರತಿಭಟನಾಕಾರರು.
ಇವತ್ತ ಬಿಜೆಪಿಗೆ ಸದಸ್ಯತ್ವ ತಕೊಳ್ತಾರಂತಂದ್ರ ಹಲೋ, ನಮ್ಮ ಕಾರ್ಯಕರ್ತರ ದಯಮಾಡಿ ಕೆಲಸ ಮಾಡಬೇಡಿ. ಯಾಕಂದ್ರ ನಮ್ಮ ಆತಂಕ ಬೆಂಕಿ ಹತ್ತೈತಿ ಎಲ್ಲ ಬಿಜೆಪಿ ಏನಪ್ಪ ಗತಿಯಿಂದ ಮಾಡಿದ್ರೆ ಹೋದ್ರು, ಮುಂದೆ ಮಾಡಿದ್ರೆ ದೇವರು. ಅದಕ್ಕ ದಯಮಾಡಿ ಎಲ್ಲ ಒಂದು ಶಾಂತತೆಯನ್ನು ಕಾಪಾಡಿಕೊಡಿ. ಬಸವಣ್ಣ.